ಬದುಕಿನ ಬಳಗ ಹರ್ತ್ಕೊಂಡು ದೂರವಾಗಿರೋ ರ್ಯಾಪರ್ Chandan Shetty ಮತ್ತು ಬಿಗ್ ಬಾಸ್ ಮಾಜಿ ಸ್ಪರ್ಧಿ Niveditha Gowda ಹೊಸ ವರ್ಷದ ಹೊತ್ತಲ್ಲಿ ಒಬ್ಬರಿಗೊಬ್ಬರು ಟಾಂಗ್ ಕೊಟ್ಟಿದ್ದಾರೆ. ನ್ಯೂ ಇಯರ್ಗೆ ರಿಲೀಸ್ ಆಗಿರೋ ಕಾಟನ್ ಕ್ಯಾಂಡಿ ಹಾಡ್ನಲ್ಲಿ ನಿವೇದಿತಾ ಜೊತೆಗಿನ ಬ್ರೇಕಪ್ ಅನ್ನ ನೆನಪಿಸ್ಕೊಂಡಿರೋ ಚಂದನ್ಗೆ ವಿದೇಶದಲ್ಲಿ ಹೊಸ ವರ್ಷ ಆಚರಿಸ್ಕೊಂಡಿರೋ ನಿವೇದಿತಾ ಬಣ್ಣ ಬದಲಿಸೋ ಪ್ರಾಣಿಗೆ ಹೋಲಿಸಿದ್ರ? ಏನಿದು ಮಾಜಿ ಸತಿಪತಿಗಳ ರಗಳೆ? ಈಗ ಬರ್ತಿದೆ ಇನ್ಸೈಡ್ ಸ್ಟೋರಿ.
Chandan Shetty Niveditha Gowda ಏನದು ಸೀರಿಯಸ್ ಮ್ಯಾಟ್ರು? ಹೊಸ ವರ್ಷದ ಗುಂಗಲ್ಲಿ ಒಬ್ಬರಿಗೊಬ್ಬರು ಟಾಂಗ್ ಕೊಟ್ರು. ವಿಚ್ಛೇದನದ ನಂತರ ತಮ್ಮ ಪಾಡಿಗೆ ತಾವು ಹಾಯಾಗಿದ್ದ ಈ ಜೋಡಿ ಹೊಸ ವರ್ಷದ ನಶೆಯಲ್ಲಿ ಒಬ್ಬರದೊಬ್ಬರು ಕಾಲೆಳೆದುಕೊಂಡ್ರ ಹಂಗಂತ ಸೋಷಿಯಲ್ ಮೀಡಿಯಾ ಅಬ್ಬರಿಸ್ತಾ ಇದೆ. ಸಾಂಗ್ ಹೇಳ್ಕೊಂಡು ರೀಲ್ಸ್ ಮಾಡಿಕೊಂಡು ಸಖತ್ ಟ್ರೋಲ್ ಆಗ್ತಿದ್ದ ರ್ಯಾಪರ್ Chandan Shetty ಮತ್ತು Niveditha Gowda ಜೋಡಿ ಕೆಲವು ತಿಂಗಳ ನಂತರ ಒಬ್ಬರನ್ನೊಬ್ಬರು ಆ ರೀತಿ ನೆನಪಿಸಿಕೊಂಡಿದ್ದಾರೆ. ಅದರಲ್ಲೂ ನಿವೇದಿತಾ ಕಾಲೆಳೆದ ರೀತಿಗೆ ನೆಟ್ಟಿಗರಂತೂ ಗರಂ ಆಗಿದ್ದಾರೆ. ಸಾಕಷ್ಟು ನೆಗೆಟಿವ್ ಕಮೆಂಟ್ಸ್ ಕೂಡ ಹಾಕಿದ್ದಾರೆ. ಕೆಲ ವರ್ಷಗಳಿಂದ ಹೊಸ ವರ್ಷಕ್ಕೆ ಹೊಸ ಬಗೆಯ ಹಾಡುಗಳನ್ನು ಕೊಡ್ತಾ ಬಂದಿದ್ದಾರೆ Chandan Shetty. ಈ ವರ್ಷಕ್ಕಂತಲೇ ಕಾಟನ್ ಕ್ಯಾಂಡಿ ಹೆಸರಿನಲ್ಲಿ ಸಾಂಗ್ ಒಂದನ್ನ ರೆಡಿ ಮಾಡಿ ಬಿಡುಗಡೆ ಕೂಡ ಮಾಡಿದ್ದಾರೆ. ಆ ಹಾಡು ವೈರಲ್ ಕೂಡ ಆಗಿದೆ. ಹಾಡಿನ ಶುರುವಿಗೆ it's broke up ಎಂಬ ಮಾತುಗಳನ್ನ ಆಡಿ ತಮ್ಮ ಕಾರಿನಲ್ಲಿ ಹುಡುಗಿಯೊಂದನ್ನ ಕೂರಿಸಿಕೊಂಡು ಹೊರಡ್ತಾರೆ. ಜೊತೆಗೆ ಹಾಡಿನ ಕೆಲವು ಸಾಲುಗಳಲ್ಲಿ ಮಾಜಿ ಪತ್ನಿ Niveditha Gowda ಅವರನ್ನ ನೆನಪಿಸ್ತಾರೆ. ಈ ಹಾಡು ಜನಪ್ರಿಯವಾದ ಬೆನ್ನಲ್ಲೇ ನಿವೇದಿತಾ ತಿರುಗೇಟನ್ನು ಕೊಟ್ಟಿದ್ದಾರೆ ಎನ್ನುವ ಮಾತು ಹರಿದಾಡ್ತಾ ಇದೆ. ನ್ಯೂ ಇಯರ್ ಅನ್ನ ವಿದೇಶದಲ್ಲಿ ಬರಮಾಡ್ಕೊಂಡಿರೋ ನಿವೇದಿತಾ ಸಖತ್ ಜಾಲಿಯಾಗಿ ಕಾಲ ಕಳೀತಾ ಇದ್ದಾರೆ. ಈ ಸಮಯದಲ್ಲಿ ತಮ್ಮ ಮೈ ಮೇಲೆ ಬಣ್ಣ ಬದಲಿಸುವಂತಹ ಓತಿಖ್ಯಾತ ಹೋಲುವ ಪ್ರಾಣಿಯೊಂದನ್ನ ಮೈ ಮೇಲೆ ಹಾಕೊಂಡು ಫೋಟೋ ತೆಗೆಸಿಕೊಂಡಿದ್ದಾರೆ. ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ ಅದರ ಜೊತೆಗೆ ಕೆಲವರು ಮಂದಿಗಿಂತ ಇದು ಡೇಂಜರ್ ಏನಿಲ್ಲ ಅಂತ ಹೇಳಿ ಬರೆದಿದ್ದಾರೆ. ಈ ಸಾಲುಗಳು ಚಂದನ್ಗಾಗಿ ಬರೆದದ್ದು ಅಂತ ಹೇಳಿ ಕೆಂಡ ಕಾರ್ತಿದ್ದಾರೆ Chandan Shetty ಫ್ಯಾನ್ಸ್. ಇಬ್ಬರೇ ಇದಕ್ಕೆ ಕ್ಲಾರಿಟಿ ಕೊಡಬೇಕಷ್ಟೇ. Sharanu Hullur, entertainment bureau, Public TV.